ಸರ್, ನಾವು ಶಿವಮೊಗ್ಗದಿಂದ ಬಂದಿದ್ದು. ಈಗ ನಮಗೆ ಒಂದು ಅಡಿಕೆ ಹಳೆ ತಟ್ಟೆದು ಫ್ಯಾಕ್ಟ್ರಿ ಇದೆ. ಸೊ ಅದರಲ್ಲಿ ನಮಗೆ ತುಂಬ ಸಮಸ್ಯೆ ಆಗಿತ್ತು. ಅದೊಂದು 8 ವರ್ಷ ಆಯಿತು ನಾವು ಓಪನ್ ಮಾಡಿ. ಅದರಲ್ಲಿ ಯಾವುದೇ ರೀತಿ ಏಳಿಗೆ ನಾವು ಕಾಣ್ತಿರ್ಲಿಲ್ಲ. ಹಾಗೆ ನನಗೆ ಆರೋಗ್ಯದ ಸಮಸ್ಯೆಗಳು ಇತ್ತು, ತುಂಬ ಹೈ BP ಸಮಸ್ಯೆ ಇತ್ತು ನನಗೆ.
ಗುರುಗಳ ಹತ್ರ ಬಂದ್ವಿ, ಅವ್ರನ್ನ ಭೇಟಿ ಮಾಡಿದ್ವಿ. ಅವ್ರ ಭೇಟಿ ಆದ್ಮೇಲೆ ನಮ್ದು ಜಾತಕಗಳು ಮತ್ತೆ ಅವರು ನೋಡೋ ವಿಧಾನದಲ್ಲಿ ನಮ್ಮನ್ನ ಎಲ್ಲ ನೋಡಿ, ಇಲ್ಲ ನಿಮಗೆ ಎಲ್ಲ ಚೆನ್ನಾಗಿದೆ, ನೀವು ಆ ಜಾಗನೆಲ್ಲ ಮಾರಕ್ ಹೋಗ್ಬೇಡಿ, ನೀವು ಅದೇ ಬಿಸ್ನೆಸ್ ಅಲ್ಲಿ ಮುಂದುವರಿಯಿರಿ, ನಿಮಗೆ ಏಳಿಗೆ ಸಿಕ್ಕೇ ಸಿಗುತ್ತೆ, Abhaya hasthe Adishakti ನಿಮ್ಮನ್ನು ಕಾಪಾಡ್ತಾಳೆ, ಅದಕ್ಕೆ ನಾನ್ ಗ್ಯಾರಂಟಿ ಅಂತ ಅವ್ರು ಭರವಸೆ ಕೊಟ್ಟರು.
ಮತ್ತೆ 3 ತಿಂಗಳಿಂದ ಕೇಳ್ಕೊಂಡು ಹೋದ್ರೆ ಹೋದ ಮಾರ್ಚ್ 7ನೇ ತಾರೀಕು ಬಂದು ಮಾಡಿಸಿದ್ವಿ ಇಲ್ಲಿ ದೋಷ ನಿವಾರಣೆ ಪೂಜೆ ಅಂತ. ಆಮೇಲೆ ದೈವಗಳಿಗೆಲ್ಲ ಪೂಜೆ ಮಾಡಿದ್ರು. ಈಗ ಒಂದ್ ತಿಂಗಳಿಂದ ಇತ್ತೀಚೆಗೆ ಇಲ್ಲಿ ಬಂದು ದೋಷ ನಿವಾರಣೆ ಪೂಜೆ ಮಾಡ್ಕೊಂಡು ಹೋದ್ಮೇಲೆ ನಂಗೆ BP ಎಲ್ಲ ನಾರ್ಮಲ್ ಇದೆ. BP tablet ಎಲ್ಲ ಏನು ತಗೊಂತಾ ಇಲ್ಲ ನಾನು. ಈಗ ಆರಾಮ್ಸೆ ಇದೀನಿ ನಾನು. ಅದಕ್ಕೆ ಇವತ್ತು ನಾನು ಹುಟ್ಟಿದಬ್ಬ, ಹಾಗಾಗಿ ಇಲ್ಲಿ ಈ ಕ್ಷೇತ್ರಕ್ಕೆ ಬಂದು ಹೋಗೋಣ ಅಂತ ಹೇಳಿ ನಾವ್ ಇಲ್ಲಿಗೆ ಬಂದ್ವಿ.
ನಮಸ್ಕಾರ. ಇದೇ ತಿಂಗಳ 9, 10, 11, 12ರಂದು udupi ಜಿಲ್ಲೆಯ ಹೆಬ್ರಿ ತಾಲೂಕಿನ ಮುದ್ರಾಡಿಯ ನಾಟಕದೂರಿನಲ್ಲಿ ದೈವದೇವರ ನೇಮೋತ್ಸವ ನಡೆಯಲಿದೆ. ಭಕ್ತಾದಿಗಳೆಲ್ಲರೂ ಬಂದು ದೈವದೇವರ ಗಂಧ ಪ್ರಸಾದವನ್ನು ಸ್ವೀಕರಿಸಿ ಆದಿಶಕ್ತಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿಸುತ್ತೇನೆ. ಧನ್ಯವಾದಗಳು.